ಎಲ್ಲರಿಗೂ ನಮಸ್ಕಾರ, Ranjita kitchenಗೆ ಸ್ವಾಗತ ಸುಸ್ವಾಗತ. ಇವತ್ತು ಅಕ್ಕಿ ಇಡ್ಲಿ ಹೇಗೆ ಮಾಡೋದು ತೋರಿಸ್ತೀನಿ ರೀ, ಫುಲ್ ಮೆತ್ತಗಂಗ. ಈಗ ನಾಲ್ಕು ಕಪ್ಪ ನಾಲ್ಕು ಗ್ಲಾಸ್ ಆಗಷ್ಟ ಅಕ್ಕಿ ತೊಗೊಂಡೀನಿ ರೀ, ಒಂದು ಗ್ಲಾಸ್ ಆಗಷ್ಟ ಉದ್ದಿನ ಬೇಳೆ ತೊಗೊಂಡೀನಿ. ಸ್ವಚ್ಛಂಗೆ ತೊಳ್ಕೊಂಡು ಬಂದೀನಿ ರೀ. ರಾತ್ರಿ ರುಬ್ಕೊಂಬರೋಣ ರೀ. ಒಂದಿಷ್ಟ ರೈಸ್ ಹಾಕ್ಕೊಂಡು ರುಬ್ಕೊಂಬರೋದು ರೀ. ರೈಸ್ ಹಾಕಿ ರುಬ್ಬಿ ಸ್ವಲ್ಪ ಸೋಡಾ ಹಾಕಿಡೋದು ರೀ. ಈಗ ಬೆಳಗ್ಗೆ ಆಗೈತೆ ನೋಡಿರಿ, ಹಿಟ್ಟು ಹೆಂಗೆ ಉಬ್ಬೈತಿ, ಚೆನ್ನಾಗಿ ಉಬ್ಬೈತಿ ಹಿಟ್ಟು. ಇದನ್ನ ಸ್ವಲ್ಪ ಕೈಲೇ ಚಮಚಲ್ಲೇ ಅಳ್ಗಾಡ್ಸ್ಕೊಳ್ಳೋದ್ರಿ, ಎಲ್ಲ ಇದು ಮಿಕ್ಸ್ ಮಾಡ್ಕೊಳ್ಳೋದು. ಮಿಕ್ಸ್ ಮಾಡಿ ಇನ್ನು ಇಡ್ಲಿ ಪಾತ್ರೆಗೆ ನೀರು ಹಾಕಿಡೋಣ್ರಿ. ಈ ಇಡ್ಲಿ ಪಾತ್ರೆದಾಗ ನೀರು ಹಾಕ್ಕೊಂಡು ಇಟ್ಕೊಳ್ಳೋದ್ರಿ ಫಸ್ಟ್ ಒಲೆ ಮ್ಯಾಗ. ಈಗ ಇಡ್ಲಿ ಇದಕ್ಕೆ ಚಾಚಕ್ಕೆ ನೋಡ್ರಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆ ಹಿಟ್ಟೆಲ್ಲ ಹಾಕೊಳ್ಳೋಣ್ರಿ. ಈ ಹಿಟ್ಟು ಹಾಕ್ಕೊಂಡಿದ್ದಾಯ್ತು. ಈಗ ಇಡ್ಲಿ ಪಾತ್ರೆ ಮ್ಯಾಗ ಮುಚ್ಕೊಂಡು ಹದಿನೈದು ನಿಮಿಷ ಬೈ ಬೇಯಿಸ್ಕೋಬೇಕ್ರಿ ಇದನ್ನ. ಹದಿನೈದು ನಿಮಿಷ ಆಗನ ಹದಿನೈದು ನಿಮಿಷ ಆಗನ ತೆಗೆದು ನೋಡೀನಿ ರೀ. ಹಿಂಗೆ ಕೈ ಮುಟ್ರೆ ಕೈ ಹಿಟ್ಟು ಹತ್ಕೋಬಾರ್ದು ರೀ, ಹಂಗಾಗಬೇಕು. ಚೆನ್ನಾಗಿ ಬೈದಾಗ ಒಂದು ಪ್ಲೇಟಿಗೆ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ ನೋಡಿರಿ. ಈಗ ಆಗೈತಿ ಸರ್ವ್ ಮಾಡ್ಕೊಂಡಿದ್ದು. ಈಗ ನೋಡಿರಿ, ಮುಟ್ರೆ ಒಂಥರ ಹೂವು ಮುಟ್ದಂಗೆ ಆಗ್ತೈತೆ ರೀ, ಅಷ್ಟು ಚೆನ್ನಾಗಿ ಆಗ್ಯಾವು ಇಡ್ಲಿ. ಈ ವಿಡಿಯೋ ಇಷ್ಟ ಆದ್ರೆ ಅಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.